Hi friends, welcome back to my YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ನಾನು ಮಿನಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಕೂಡಲೇ ಬಾಗಿಲೆಲ್ಲ ಸಾರಿಸ್ಬಿಟ್ಟು ರಂಗೋಲಿನ ಹಾಕ್ತಾಯಿದ್ದೀನಿ. ಸೊ ನಮ್ಮನೆ ಮುಂದೆ ನೆಲ ಇಲ್ಲ, ಬಂಡೆ ಇರೋದ್ರಿಂದ ಬಂಡೆ ಮೇಲೇ ರಂಗೋಲಿ ಹಾಕಿದ್ದೀನಿ. ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ರಂಗೋಲಿ ಹಾಕಿದ ಮೇಲೆ ಯಾವ ರೀತಿ ಪೂಜೆ ಮಾಡ್ತೀನಿ, ಏನೇನು ಇಟ್ಬಿಟ್ಟು ಪೂಜೆ ಮಾಡ್ತೀವಿ, ನಮ್ಮ ಹಳ್ಳಿ ಕಡೆ ಎಲ್ಲ ಹೇಗೆ ಮಾಡ್ತೀವಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಂಕ್ರಾಂತಿ ಹಬ್ಬ ಅಂತಂದರೆ ಎಲ್ಲರಿಗೂ ತುಂಬಾ ಖುಷಿ, ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬಾ ಖುಷಿ. ರಂಗೋಲಿ ಹಾಕೋದಕ್ಕೆ ಹಾಗೆ ಕಲರ್ಸ್ ತುಂಬೋದಕ್ಕಂತೂ ತುಂಬಾ ಖುಷಿ. ಸಂಕ್ರಾಂತಿ ಇನ್ನೇನಪ್ಪ ಒಂದು ವಾರ ಐತೆ ಅನ್ಬೇಕಾದ್ರೆ ನಾವು ಯಾವ ರಂಗೋಲಿ ಹಾಕೋದು, ಯಾವ ಕಲರ್ಸ್ ಹಾಕೋದು ಅಂತ ಮುಂಚೆನೇ ಯೋಚನೆ ಮಾಡ್ತಾ ಇರ್ತೀವಿ. ಸೊ ವರ್ಷದ ಮೊದಲನೇ ಹಬ್ಬ ಅಂತ ಕೂಡ ಕರಿಬೋದು ಸಂಕ್ರಾಂತಿನ. ಸೊ ಸುಗ್ಗಿ ಹಬ್ಬ ಅಂತ ಕೂಡ ಕರಿತೀವಿ ಸಂಕ್ರಾಂತಿ ಹಬ್ಬನ. ಹೊಸದಾಗಿ ಬಂದಿರೋ ಬೆಳೆನೆಲ್ಲ ರಾಶಿ ಒಯ್ದುಬಿಟ್ಟು ಸುಗ್ಗಿ ಹಬ್ಬ ಅಂತ ಮಾಡ್ತಾರೆ ಸಂಕ್ರಾಂತಿ ಹಬ್ಬದಲ್ಲಿ. ಸೊ ನಾನು ಈಗ ರಂಗೋಲಿ ಎಲ್ಲ ಹಾಕಿ ಮುಗಿಸಾಯಿತು. ಸೊ ಈಗ ಪೂಜೆ ಮಾಡಬೇಕು. ಪೂಜೆಗೆ ಏನೇನು ಬೇಕಪ್ಪ ಅಂತಂದರೆ ನಾನಿಲ್ಲಿ ಒಂದು ಕುಂಬಳಕಾಯಿನ ತೊಗೊಂಡಿದ್ದೀನಿ. ಹಾಗೆ ವೀಳ್ಯದೆಲೆ ಮೇಲೆ ಬೆನಕನ ಮಾಡ್ಕೊಂಡ್ಬಿಟ್ಟು ಕೂರಿಸ್ಕೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ಅಕ್ಷತೆ ಕಾಳನ್ನ ಹಾಕಿಬಿಟ್ಟು ಅದ್ರ ಮೇಲೆ ಬೆನಕನ ಕೂರಿಸ್ಕೊಂಡಿದ್ದೀನಿ. ಬೆನಕಾಗೆ ಒಂಬತ್ತು ಗರಿಕೆಗಳನ್ನ ಸಿಗಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಚಿಕ್ಕ ಪೀಸು ಸಜ್ಜೆ ರೊಟ್ಟಿನ ತೊಗೊಂಡಿದ್ದೀನಿ. ಸಜ್ಜೆ ರೊಟ್ಟಿನ ಯಾಕೆ ಸಣ್ಣ ಪೀಸ್ ತೊಗೊಂಡಿದ್ದೀನಿ ಅಂತಂದರೆ, ಒಂದು ಫುಲ್ಲು ರೊಟ್ಟಿ ಇಟ್ಬಿಟ್ರೆ ನಾವು ಹೊರ್ಗಡೆ ಇಟ್ಟಿರ್ತೀವಿ ಅಲ್ವಾ, ನಾಯಿಗಳು ಕಚ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಚಿಕ್ಕ ಪೀಸ್ನ ತೊಗೊಂಡಿದ್ದೀನಿ. ಹಾಗೆ ಎರಡು ಪೀಸು ಕಬ್ಬಿನ ಪೀಸ್ನ ತೊಗೊಂಡಿದ್ದೀನಿ. ಹಾಗೆ ಅರಶಿನ ಕುಂಕುಮ ಊದಿನ ಕಡ್ಡಿನ ತೊಗೊಂಡಿದ್ದೀನಿ. ಸೊ ಈಗ ರಂಗೋಲಿ ಮಧ್ಯೆ ಸಜ್ಜೆ ರೊಟ್ಟಿನ ಇಟ್ಬಿಟ್ಟು ಅದ್ರ ಮೇಲೆ ಬೆನಕನ ಕೂರಿಸ್ಕೊಳ್ತಿದ್ದೀನಿ. ಸೊ ಬೆನಕ ಕೂರಿಸ್ಕೊಂಡ್ಮೇಲೆ ಬೆನಕಗೆ ಅರಶಿನ ಕುಂಕುಮನ ಇಡ್ತಾಯಿದ್ದೀನಿ. ಸೊ ಬೆನಕನ ಕೂರಿಸ್ಬಿಟ್ಟೆ ಮಾಡೋದು ನಮ್ಮ ಹಳ್ಳಿ ಕಡೆ ಎಲ್ಲ. ಈಗ ಕಬ್ಬನ್ನ ಇಟ್ಕೊಳ್ತಿದ್ದೀನಿ. ಹಾಗೆ ಕುಂಬಳಕಾಯಿನ ಚಿಕ್ಕ ಪೀಸ್ದಾಗಿ ಇಟ್ಕೊಳ್ತಿದ್ದೀನಿ, ಕಟ್ ಮಾಡಿಕೊಂಡು ಎಲ್ಲನೂ ಇಟ್ಕೊಳ್ತಿಲ್ಲ. ಹಾಗೆ ಎಳ್ಳು ಬೆಲ್ಲ ಕೂಡ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಈಗ ತೆಂಗಿನಕಾಯಿನ ಹೊಡ್ಕೊಂಡ್ಬಿಟ್ಟು ನೈವೇದ್ಯ ಮಾಡ್ಕೊಳ್ಬೇಕು. ಸೊ ಪೂಜೆ ಕೂಡ ಚೆನ್ನಾಗಾಯಿತು. ಇಷ್ಟೇ ಸಿಂಪಲಾಗಿ ಪೂಜೆ ಮಾಡ್ಕೊಂಡ್ವಿ. ಸೊ ನಮ್ಮ ಹಳ್ಳಿ ಕಡೆ ಎಲ್ಲ ಹೀಗೆ ಮಾಡ್ಕೊಳ್ಳೋದು ಪೂಜೆನ. ನಿಮ್ಮ ಸೈಡೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ರಂಗೋಲಿ ಕೂಡ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಸಿಂಪಲಾಗಿ ಹಾಕಿದ್ದೀನಿ, ನನಗೆ ಬಂದಂಗೆ, ಅಷ್ಟೊಂದೇನು ಚೆನ್ನಾಗಿಲ್ಲ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.